ಪೂಜೆ ನೋಡಬೇಕು ಯಾಕೆಂದ್ರೆ ಇದೇ ಏಪ್ರಿಲ್ ಇಪ್ಪತ್ತಾರಂದು ನಂತರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲ ನನ್ನ ಅಧಿಕ ಮತಗಳಿಂದ ಒಂದು ಐತಿಹಾಸಿಕ ಗೆಲುವನ್ನು ತಾವೆಲ್ಲ ತಂದುಕೊಟ್ಟಿದ್ದೀರಿ ಹೀಗಾಗಿ ತಮ್ಮೆಲ್ಲರಿಗೂ ಹೃದಯ ಸ್ಪರ್ಧಿಸಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು ಯಾಕೆಂದ್ರೆ ಚುನಾವಣೆ ಸಂದರ್ಭದಲ್ಲಿ ಬರೋದಕ್ಕಿಂತ ಚುನಾವಣೆ ಆದ್ಮೇಲೆ ಬಂದು ತಮ್ಮೆಲ್ಲರನ್ನು ನೋಡುವಂಥದ್ದು ಅದು ವಿಶೇಷತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಯಾಕೆಂದ್ರೆ ಇವತ್ತು ತಮ್ಮ ಗ್ರಾಮದಲ್ಲಿ ಇವತ್ತು ಆಂಜನೇಯ ದೇವಸ್ಥಾನವನ್ನು ತಾವು ಏನು ಕಟ್ಟಿದ್ದೀರಿ ನಿಜವಾಗ್ಲೂ ಇದು ಸ್ವಾಭಿಮಾನಿಯ ದೇವಸ್ಥಾನ ಅಂತ ಹೇಳ್ಬೇಕು ಯಾಕೆಂದ್ರೆ ಚಾಲನೆ ಅನುದಾನ ತಗೊಂಡಿದ್ದೇನೆ ಗ್ರಾಮಸ್ಥರೇ ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರೇ ಅದಕ್ಕೆ ಕೊಡುಗೆಯನ್ನು ಕೊಟ್ಟು ಕಾಂಟ್ರಿಬ್ಯೂಟ್ ಮಾಡ್ತಾ ಇಲ್ಲ ಅದು ಅದಕ್ಕೋಸ್ಕರ ಇದೊಂದು ಅಕ್ಕೂರು ಗ್ರಾಮದ ಈ ಜನರ ಮನಸ್ಥಿತಿ ಮತ್ತು ಪರಿಕಲ್ಪನೆ ಏನಿದೆ ಅಂದ್ರೆ ಸ್ವಾಭಿಮಾನ ಇದನ್ನು ಬಹುಶಃ ಬೇರೆ ಗ್ರಾಮಗಳು ಕೂಡ ಇದನ್ನೇ ಅನುಸರಿಸಿದ್ರೆ ಬಹಳ ಒಳ್ಳೆಯದು ಯಾಕೆಂದ್ರೆ ಇವತ್ತು ರಾಮದೇವ ಇವತ್ತು ಆಂಜನೇಯ ದೇವಸ್ಥಾನ ತುಂಬಾ ಚೆನ್ನಾಗಿದೆ ತಮಿಳುನಾಡಿಂದ ಬಂದಂತ ಶಿಲ್ಪಿಗಳು ಕೇಳಿದೆ ತುಂಬಾ ಚೆನ್ನಾಗಿದೆ ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಇವಾಗ ಬಜೆಟ್ ಸೆಷನ್ ಕೂಡ ಇವತ್ತು ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಈಗಾಗಲೇ ಅವರು ಒಂದೆರಡು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ವರ್ಗಕ್ಕೆ ಸಹಾಯ ಮಾಡಬೇಕು ಅನ್ನೋದನ್ನ ಒಂದೇನು ಅಂದರೆ ಅವರ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ದಿನ ಪ್ರಥಮ ದಿನವೇ ಅವರು ಪ್ರಥಮ ಕಡಸಕ್ಕೆ ಸಹಿ ಹಾಕಿದ್ದೆ ಏನಪ್ಪ ಅಂದರೆ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ರೈತರಿಗೆ ಇಪ್ಪತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡತಕ್ಕಂಥ ಒಂದು ಮಹತ್ವವಾದ ನಿರ್ಧಾರವನ್ನು ಅವರು ಮಾಡಿದ್ರು ಎರಡನೇದು ಬೆಂಬಲ ಬೆಲೆಗಳನ್ನ ಕನಿಷ್ಠ ಬೆಂಬಲ ಬೆಲೆಗಳನ್ನ ಈಗ ಹದಿನಾಲ್ಕು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಸ್ವಲ್ಪ ಜಾಸ್ತಿ ಮಾಡುವಂತೆ ನಿರ್ಧಾರ ಮಾಡಿದ್ದಾರೆ ಹೀಗಾಗಿ ಏಕೆಂದರೆ ರೈತರಿಗೆ ಹೆಚ್ಚು ಸಹಾಯ ಆಗಬೇಕು ಸಾಮಾನ್ಯವಾಗಿ ಇವತ್ತು ರೈತರ ಇವತ್ತು ರಾಮನಗರ ಜಿಲ್ಲೆ ಬಗ್ಗೆ ಏನೇನು ಮರು ನಾಮಕರಣ ಬಗ್ಗೆ ಏನಾಗ್ತಾ ಇದೆ ಮರು ನಾಮಸ್ಕರಣೆ ಆಗಬಾರದು ಅಂತ ನಾನು ಕೂಡ ಪತ್ರ ಬರೆದ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ ಯಾಕೆಂದ್ರೆ ಯಾವುದೇ ಡಿಕ್ಷನರಿ ತಗೋರು ಕೂಡ ರಾಮನಗರ ಅಂತ ಒಂದು ವಿಶಿಷ್ಟವಾದಂತ ಪದ ಶಬ್ದ ಎಲ್ಲೂ ಸಿಗೋದಿಲ್ಲ ಸೊ ಅದರಿಂದ ಇವತ್ತೆಲ್ಲ ನನ್ನ ಗ್ರಾಮಕ್ಕೆ ಬಂದಿದ್ದು ನನಗೆ ಖುಷಿ ತಂದಿದೆ ತಾವೆಲ್ಲ ನನ್ನನ್ನು ಸ್ವಾಗತಿಸಿದ್ದೀವಿ ಸನ್ಮಾನಿಸಿದ್ದೀವಿ ತಮ್ಮೆಲ್ಲರಿಗೂ ಧನ್ಯವಾದಗಳು ನೋಡಬೇಕು ಯಾಕೆಂದ್ರೆ ಇದೇ ಏಪ್ರಿಲ್ ಇಪ್ಪತ್ತಾರರಂದು ನನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ತಾವೆಲ್ಲ ನನ್ನ ಅಧಿಕ ಮತಗಳಿಂದ ಒಂದು ಐತಿಹಾಸಿಕ ಗೆಲುವನ್ನು ತಾವೆಲ್ಲ ತಂದುಕೊಟ್ಟಿದ್ದೀರಿ ಹೀಗಾಗಿ ತಮ್ಮೆಲ್ಲರಿಗೂ ಹೃದಯಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು ಯಾಕೆಂದ್ರೆ ಚುನಾವಣೆ ಸಂದರ್ಭದಲ್ಲಿ ಬರದಿದ್ದ ಚುನಾವಣೆ ಆದ್ಮೇಲೆ ಬಂದು ತಮ್ಮೆಲ್ಲರನ್ನು ನೋಡುವಂಥದ್ದು ಅದು ವಿಶೇಷ ಅಂತ ನಾನು ಅಂದ್ಕೊಂಡಿದ್ದೀನಿ ಏಕೆಂದ್ರೆ ಇವತ್ತು ತಮ್ಮ ಗ್ರಾಮದಲ್ಲಿ ಇವತ್ತು ಆಂಜನೇಯ ದೇವಸ್ಥಾನವನ್ನು ತಾವು ಏನು ಕಟ್ಟಿದ್ದೀರಿ ನಿಜವಾಗ್ಲೂ ಇದು ಸ್ವಾಭಿಮಾನಿಯ ದೇವಸ್ಥಾನ ಅಂತ ಹೇಳ್ಬೇಕು ಯಾಕೆಂದ್ರೆ ಚಾಲನೆ ಅನುದಾನ ತಗೊಂಡೇನೆ ಗ್ರಾಮಸ್ಥರೇ ಇಲ್ಲಿಯ ಸ್ಥಳೀಯ ಗ್ರಾಮಸ್ಥರೇ ಅದಕ್ಕೆ ಕೊಡುಗೆಯನ್ನ ಕೊಟ್ಟು ಕಾಂಟ್ರಿಬ್ಯೂಟ್ ಮಾಡ್ಕೊಳ್ತೀರ ಅದು ಅದಕ್ಕೋಸ್ಕರ ಇದೊಂದು ಅಕ್ಕೂರು ಗ್ರಾಮದ ಈ ಜನರ ಮನಸ್ಥಿತಿ ಮತ್ತು ಪರಿಕಲ್ಪನೆ ಏನಿದೆ ಅಂದ್ರೆ ಸ್ವಾಭಿಮಾನ ಇದನ್ನು ಬಹುಶಃ ಬೇರೆ ಗ್ರಾಮಗಳು ಕೂಡ ಇದನ್ನೇ ಅನುಸರಿಸಿದ್ರೆ ಬಹಳ ಒಳ್ಳೆಯದು ಯಾಕೆಂದ್ರೆ ಇವತ್ತು ರಾಮದೇವ ಇವತ್ತು ಆಂಜನೇಯ ದೇವಸ್ಥಾನ ತುಂಬಾ ಚೆನ್ನಾಗಿದೆ ತಮಿಳುನಾಡಿನಿಂದ ಬಂದಂತಹ ಶಿಲ್ಪಿಗಳು ಕೇಳಿದೆ ತುಂಬಾ ಚೆನ್ನಾಗಿದೆ ಹಾಗಾಗಿ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಮೂರನೇ ಬಾರಿಗೆ ಅವರು ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ ಇವಾಗ ಬಜೆಟ್ ಸೆಷನ್ ಕೂಡ ಇವತ್ತು ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಈಗಾಗಲೇ ಅವರು ಒಂದೆರಡು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ವರ್ಗಕ್ಕೆ ಸಹಾಯ ಮಾಡಬೇಕು ಅನ್ನೋದನ್ನ ಒಂದೇನು ಅಂದರೆ ಅವರ ಪ್ರಧಾನಮಂತ್ರಿಯಾಗಿ ಮೂರನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ದಿನ ಪ್ರಥಮ ದಿನವೇ ಅವರು ಪ್ರಥಮ ಕಡಸಕ್ಕೆ ಸಹಿ ಏನಪ್ಪ ಅಂದರೆ ಒಂಬತ್ತು ಕೋಟಿ ಇಪ್ಪತ್ತು ಲಕ್ಷ ರೈತರಿಗೆ ಇಪ್ಪತ್ತು ಸಾವಿರ ಕೋಟಿ ಅನುದಾನವನ್ನು ಬಿಡುಗಡೆ ಮಾಡತಕ್ಕಂಥ ಒಂದು ಮಹತ್ವವಾದ ನಿರ್ಧಾರವನ್ನು ಅವರು ಮಾಡಿದ್ರು ಎರಡನೇದು ಬೆಂಬಲ ಬೆಲೆಗಳನ್ನ ಕನಿಷ್ಠ ಬೆಂಬಲ ಬೆಲೆಗಳನ್ನ ಈಗ ಹದಿನಾಲ್ಕು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಸ್ವಲ್ಪ ಜಾಸ್ತಿ ಮಾಡುವಂತೆ ನಿರ್ಧಾರ ಮಾಡಿದ್ದಾರೆ ಹೀಗಾಗಿ ಏಕೆಂದರೆ ರೈತರಿಗೆ ಹೆಚ್ಚು ಸಹಾಯ ಆಗಬೇಕು ಸಾಮಾನ್ಯವಾಗಿ ಇವತ್ತು ರೈತರ ಇವತ್ತು ರಾಮನಗರ ಜಿಲ್ಲೆ ಬಗ್ಗೆ ಏನೇನು ಮರು ನಾಮಕರಣ ಬಗ್ಗೆ ಏನಾಗ್ತಾ ಇದೆ ಮರು ನಾಮಸ್ಕರಣ ಆಗಬಾರದು ಅಂತ ನಾನು ಕೂಡ ಪತ್ರ ಬರೆದ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ ಯಾಕೆಂದ್ರೆ ಯಾವುದೇ ಡಿಕ್ಷನರಿ ತಗೋರು ಕೂಡ ರಾಮನಗರ ಅಂತ ಒಂದು ವಿಶಿಷ್ಟವಾದಂತಹ ಪದ ಶಬ್ದ ಎಲ್ಲೂ ಸಿಗೋದಿಲ್ಲ ಸೊ ಅದರಿಂದ ಇವತ್ತೆಲ್ಲ ನನ್ನ ಗ್ರಾಮಕ್ಕೆ ಬಂದಿದ್ದು ನನಗೆ ಖುಷಿ ತಂದಿದೆ ತಾವೆಲ್ಲ ನನ್ನನ್ನು ಸ್ವಾಗತಿಸಿದ್ದೀವಿ ಸನ್ಮಾನಿಸಿದ್ದೀವಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ